ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಹೇಳುವ ಇವತ್ತಿನ ಕತೆ ಚಿನ್ನ, ಸಂಗೀತ ಮತ್ತು ಅಧಿಕಾರಗಳಿಂದ ಸುತ್ತುವರೆದಿದ್ದರೂ ಭಿಕ್ಷುಕನಿಗಿಂತಲೂ ಖಾಲಿಯಾಗಿರುವ ಒಬ್ಬ ವ್ಯಕ್ತಿಯನ್ನು ನೀವು ನೋಡಿದ್ದೀರಾ? ಇದು ಅಂತಹ ಒಬ್ಬ ರಾಜನ ಕಥೆಯನ್ನು ನಾನು ಇವತ್ತು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಒಮ್ಮೆ ದೇವರಾಜನೆಂಬ ರಾಜನಿದ್ದ. ಅವನ ಬಳಿ ಅಪಾರ ಸಂಪತ್ತು, ಭವ್ಯ ಅರಮನೆ, ಸಂಗೀತಗಾರರು, ನೃತ್ಯಗಾರರು ಹಾಗೂ ಎಲ್ಲ ರೀತಿಯ ಮೂಲಸೌಕರ್ಯಗಳು ಇದ್ದವು. ಜನರು ಅವನನ್ನು ಅತ್ಯಂತ ಭಾಗ್ಯಶಾಲಿ ರಾಜನೆಂದು ಹೇಳುತ್ತಿದ್ದರು. ಆದರೆ ದೇವರಾಜನ ಮನಸ್ಸಿನಲ್ಲಿ ಮಾತ್ರ ಸಂತೋಷ ಇರಲಿಲ್ಲ. ಪ್ರತಿದಿನವೂ ನೃತ್ಯ, ಹಾಡು, ಭೋಜನ ಇದ್ದರೂ ಅವನ ಹೃದಯ ಖಾಲಿಯಾಗಿಯೇ ಇತ್ತು. ಎಲ್ಲವೂ ಇದ್ದರೂ ನಾನು ಸಂತೋಷವಾಗಿಲ್ಲ ಎಂದು ಅವನು ಒಳಗೊಳಗೆ ನೋವನ್ನು ಅನುಭವಿಸುತ್ತಿದ್ದ. ಒಂದು ದಿನ ಅವನು ವೈದ್ಯರನ್ನು ಕರೆಯಿಸಿ ತನ್ನ ದುಃಖದ ಕಾರಣ ಕೇಳಿದ. ವೈದ್ಯರು ದೇಹ ಆರೋಗ್ಯವಾಗಿದೆ ಎಂದು ಹೇಳಿದರು. ಆದರೂ ಮನಸ್ಸಿನ ನೋವು ಕಡಿಮೆಯಾಗಲಿಲ್ಲ. ಒಂದು ರಾತ್ರಿ ದೇವರಾಜನು ಸರಳ ವಸ್ತ್ರ ಧರಿಸಿ ಅರಮನೆಯಿಂದ ಹೊರಟು ಜನಸಾಮಾನ್ಯರ ಬೀದಿಗಳಲ್ಲಿ ನಡೆದ. ಅಲ್ಲಿ ಒಂದು ಮರದ ಕೆಳಗೆ ಕುಳಿತು ಹಾಡುತ್ತಿದ್ದ ವೃದ್ಧ ಸಂಗೀತಗಾರನನ್ನು ಕಂಡ. ಅವನ ಸಂಗೀತ ದೇವರಾಜನ ಮನಸ್ಸನ್ನು ತುಂಬಾ ತಟ್ಟಿತು. ದೇವರಾಜ ತನ್ನ ದುಃಖವನ್ನು ವೃದ್ಧನಿಗೆ ಹೇಳಿದಾಗ ವೃದ್ಧನು, ಪ್ರಯತ್ನವಿಲ್ಲದೆ ದೊರೆಯುವ ಸುಖವು ಹೃದಯವನ್ನು ಸುಮ್ಮನಾಗಿಸುತ್ತದೆ. ಶ್ರಮ ಮತ್ತು ಉದ್ದೇಶ ಮಾತ್ರ ನಿಜವಾದ ಸಂತೋಷ ನೀಡುತ್ತದೆ ಎಂದರು. ವೃದ್ಧರ ಸಲಹೆ ಕೇಳಿ ದೇವರಾಜನು ಕೆಲವು ದಿನಗಳ ರಾಜ್ಯ ಸೌಕರ್ಯವಿಲ್ಲದೆ ಸರಳವಾಗಿ ಬದುಕಲು ನಿರ್ಧರಿಸಿದ. ಆರಂಭದಲ್ಲಿ ಅವನಿಗೆ ತುಂಬಾ ಕಷ್ಟವಾಯಿತು. ದಿನಗಳು ಕಳೆದಂತೆ ಅವನ ಜೀವನ ಸಣ್ಣ ಸಣ್ಣ ಸಂತೋಷಗಳನ್ನು ಅರಿತುಕೊಂಡಿತು. ಕೆಲಸ ಮಾಡುವಾಗ, ಜನರೊಂದಿಗೆ ಮಾತನಾಡುವಾಗ, ಶ್ರಮದಿಂದ ಆಹಾರ ಗಳಿಸಿದಾಗ ಅವನ ಮನಸ್ಸಿಗೆ ಶಾಂತಿ ದೊರೆಯಿತು. ನಂತರ ದೇವರಾಜನು ಒಬ್ಬ ಹೊಸ ವ್ಯಕ್ತಿಯಂತೆ ಬದಲಾದ. ಅವನು ಜನರ ನಡುವೆ ಇರುತ್ತಾ ಅವರ ನೋವು ಸಂತೋಷಗಳನ್ನು ಹಂಚಿಕೊಳ್ಳಲು ಆರಂಭಿಸಿದ. ಆಗ ಅವನು ಅರಿತುಕೊಂಡನು, ನಿಜವಾದ ಸಂತೋಷ ಸುಖ ಸೌಕರ್ಯಗಳಲ್ಲಿ ಇಲ್ಲ, ಶ್ರಮ, ಸೇವೆ ಮತ್ತು ಉದ್ದೇಶಪೂರ್ಣ ಜೀವನದಲ್ಲಿದೆ. ಪ್ರಯತ್ನವಿಲ್ಲದೆ ಸುಖ ಮನಸ್ಸನ್ನು ದುರ್ಬಲಗೊಳಿಸುತ್ತದೆ; ಉದ್ದೇಶ ಮತ್ತು ಶ್ರಮ ಜೀವನಕ್ಕೆ ನಿಜವಾದ ಸಂತೋಷ ನೀಡುತ್ತದೆ ಎಂಬುದು ನಮಗೆ ಈ ಕಥೆಯ ಮೂಲಕ ತಿಳಿಯುತ್ತದೆ. ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋವಿಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.